ಾನೆ ನೈಂಟೀಸ್ ಅಲ್ಲಿ ಸತ್ತಿರೋ ಒಬ್ಬನ ತಂಬಿ ಇಂಪ್ರೆಷನ್ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಹೇಗೆ ಬಂತು ಆಧಾರ್ ಕಾರ್ಡ್ ಬೇಸ್ ಮೇಲೆ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗ್ತಿಲ್ಲ ಸರ್ विश्वेश्वराय महादेवाय त्र्यंबकाय त्रिपुरांकायकाय रुद्राय नीलकंठाय मृत्युंजयाय श्रीमन् महादेवाय नमः ओम नमः शिवाय नमः शिवाय नमः शिवाय त्रित्रित्रित्रिद्रिगुणात्रियाजन्म पापसंहारमेव शिवात्पण कर्पूरवर्ण कर्णवत मजुगेन्द्रम सदा वसंत हृदय चय ओम भगवान विश्वश्वराय महादेवाय त्रयंबकाय त्रियंबकायकाय काय नीलकंठाय मृत्युंजयाय सर्वेराय श्रीमहाय नम ओं चवाढ़ महाभीमं गोरदस्टा सन्मुख शुज कटितय कर शिव मुंडमला दलदेवी ललिता दिगंबरम एवं संचुत यमशानलय वाचि माता महा ये चिता वस्तुशोकते शमशान काले शीघ्र प्रकणम प्रकणमृवा ओम नमः शिवाय पार्वती ೇ ಪಾತಿ ಹರರೆ ಮಹಾಲೇ ನಮಸ್ಕಾರ ಸ್ನೇಹಿತರೆ ವೀಕ್ಷಕರೇ ಇವರ ಹೆಸರು ಬಂದು ತನುಷ್ ಶಿವಣ್ಣ ಅಂತಂದು ಮಿಸ್ಟರ್ ನಟವರ್ ಲಾಲ್ ಚಿತ್ರದ ನಿರ್ಮಾಪಕರು ಹೌದು ಹಾಗೂ ನಟ ನಿರ್ದ ನಟನೂ ಹೌದು ನಾಯಕನೂ ಹೌದು ಇವರು ನಮ್ಮ ಕುಂಡಲಿನಿ ರಾಜಯೋಗ ಸಾಧನೆಯನ್ನು ಮಾಡಿ ಐದನೇ ಹಂತವನ್ನು ತಲುಪಿದಂಥವರು ನಾನು ಕುಂಡಲಿನಿ ರಾಜಯೋಗವನ್ನು ಕಳೆದ ಐದು ವರ್ಷದಿಂದ ದೀಕ್ಷೆ ಕೊಡ್ತಾ ಇದ್ದೀನಿ ಬಳ್ಳಾರಿಯಲ್ಲಿಂದ ಕೊಡ್ತಾ ಇದ್ದೆ ಅನೇಕ ಜನರ ಒತ್ತಾಯದ ಮೇರೆಗೆ ಬೆಂಗಳೂರಲ್ಲಿರುವಂಥ ಅನೇಕ ಜನ ನನಗೆ ಒತ್ತಾಯ ಮಾಡಿದ್ರಿಂದ ಬೆಂಗಳೂರಿಗೆ ಬನ್ನಿ ಬೆಂಗಳೂರಿಗೆ ಬನ್ನಿ ಅಂತ ಕೋರ್ಸ್ ಮಾಡೋದಕ್ಕೋಸ್ಕರ ನಾನು ಬೆಂಗಳೂರಿಗೆ ಬಂದಿದ್ದು ಒಂದು ಭಕ್ತರ ಒಂದು ತೋಟದಲ್ಲಿ ದೀಕ್ಷೆ ಕೊಡ್ಕೊಂಡು ಇದ್ದೀನಿ ಇಲ್ಲಿ ಬಂದ ಮೇಲೆ ಯಾರ್ಯಾರಿಗೆಲ್ಲ ಸಾಧನೆಗಳಾದವೋ ಅನುಭವಗಳಾದವು ಸಂಕ್ಷಿಪ್ತ ಹೇಳ್ತೀನಿ ಜಗದೀಶನವರು ಪ್ರಥಮವಾಗಿಲ್ಲ ನಾನು ಇಲ್ಲಿ ಬಂದ ಮೇಲೆ ಅವರಿಗೆ ಅದ್ಭುತವಾದ ಅನುಭವ ಸವಿಕಲ್ಪ ಸಮಾಧಿ ಸಮಾಧಿ ಅನುಭವ ಆಯಿತು ಕುಂಡಲಿನಿ ಆ್ಯಕ್ಟಿವಿಷನ್ ಆಗಿ ಸಮಾಧಿ ಅನುಭವ ಆಯಿತು ಅದ್ಭುತ ಸಾಧನೆಯನ್ನು ಮಾಡಿದರು ತದನಂತರ ಆಮೇಲೆ ಪ್ರಭಾಕರ್ ಅಂತಂದು ಹೆಬ್ಬಾಳದವರು ಅವರು ಇವು ಫ್ಲಾಟ್ ಬಿಸ್ನೆಸ್ ಎಲ್ಲ ಅಲ್ವಾ ರಿಯಲ್ ಎಸ್ಟೇಟು ಅವರಿಗೂ ಒಳ್ಳೆಯ ಅನುಭವ ದೇವಿಯ ದರ್ಶನ ಅವರಿಗಾಯಿತು ಆಮೇಲೆ ರುದ್ರೇಶ ಅಂತಂದು ಅವರು ಅವ್ರಿಗೂ ಒಳ್ಳೆಯ ಅನುಭವ ಸಮಾಧಿ ಅನುಭವನ ಎಂಜಾಯ್ ಮಾಡಿದರು ಆಮೇಲೆ ಒಬ್ಬ ಹೆಣ್ಮಗಳು ಕವಿತಾ ಅಂತಂದು ಒಳ್ಳೆಯ ಸಾಧನೆ ಇದ್ದಾರೆ ಆಮೇಲೆ ಇನ್ನು ತೂರ್ವೇಕಾರು ಇನ್ನೊಬ್ಬರು ಅಣ್ಣಪ್ಪ ಅಂತಂದು ಅವರು ಕೂಡ ಒಳ್ಳೆಯ ಸಾಧನೆ ಮಾಡಿದರೆ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆ ಆಮೇಲೆ ನಮ್ಮ ಇನ್ನೊಬ್ಬರು ಬ್ರಿಕ್ಫೆಲೋ ಫಿಲಿಮ್ ನಿರ್ದೇಶಕರು ನಟ ನಾಯಕ ನಟ ಆಗಿರುವಂಥ ಆದಿತ್ಯ ನವೀನ್ ಅಂತಂದು ಅವರು ಕೂಡ ಒಳ್ಳೆ ಸಾಧನೆ ಮಾಡ್ತಾಯಿದ್ದಾರೆ ಒಳ್ಳೆಯ ಅನುಭವ ಆಗ್ತಾಯಿದೆ ಒಂದು ದಿವಸ ಮಧ್ಯದಲ್ಲಿ ಬಿಡ್ಲಾರ್ದಂಗೆ ಅವರು ಸಾಧನೆ ಇದ್ದಾರೆ ಅವ್ರದ್ದು ಬ್ರೇಕ್ಫಿಲ್ ಅಂತಂದು ಅವರು ಮೂವಿ ಮಾಡಿದರು ಅವರು ನಿರ್ದೇಶಕರು ಅವರೇ ಆಮೇಲೆ ನಟ ನಟರು ಅವರೇ ಅವ್ರಿಗೆ ಆದಂಥ ಅನುಭವ ಅಂತೂ ಅದ್ಭುತವಾಗಿದೆ ಅದ್ಭುತ ಅನುಭವಗಳು ಅವರು ಅನುಭವಿಸ್ತಾ ಇದ್ದಾರೆ ಭಾಳಷ್ಟು ಜನ ನನ್ನ ಹತ್ರ ಬಂದವರಿಗೆ ಅದ್ಭುತವಾದ ಅನುಭವಗಳು ಆಗ್ತಾ ಇದ್ದಾವೆ ಯಾರು ಶ್ರದ್ಧಾ ಭಕ್ತಿಯಿಂದ ಸಾಧನೆ ಮಾಡ್ತಾರೋ ಅವರಿಗೆ ನೂರಕ್ಕೆ ನೂರು ಪರ್ಸೆಂಟ್ ಅನುಭವ ಆಗುತ್ತೆ ಅವರು ಶ್ರದ್ಧಾ ಭಕ್ತಿ ಭಾಳ ಮುಖ್ಯ ಇಲ್ಲಿ ಪ್ರಾರಂಭ ಮಾಡಿದರೆ ಮಧ್ಯದಲ್ಲಿ ಬಿಡಬಾರ್ದು ಬಿಟ್ಟರೆ ಅಂದರೆ ಮುಂದೆ ಕನೆಕ್ಷನ್ ಆಗೋದು ತುಂಬ ಕಷ್ಟ ಆಗುತ್ತೆ ಹೀಗೆ ನಾನು ಬಂದ ಮೇಲೆ ಅನೇಕ ಜನ ಸಾಧಕರು ಅದ್ಭುತ ಸಾಧನೆ ಮಾಡಿದ್ದಾರೆ ಆಮೇಲೆ ಇನ್ನೊಬ್ಬರು ಶೇಖರ್ ಉಡುಪಿ ಅಂತಂದು ಕೂಣಂಕುಂಟೆಯಲ್ಲಿ ಅವರು ಹೋಟೆಲ್ ನಡೆಸ್ತಾ ಇದ್ದಾರೆ ಅವರಂತೂ ಅದ್ಭುತ ಸಾಧನೆ ಮಾಡಿದ ಸಾಧಕರು ಅವರಿಗೆ ಸಮಾಧಿ ಅನುಭವ ಕೂಡ ಅವರಿಗೂ ಕೂಡ ಸಮಾಧಿ ಅನುಭವ ಆಗಿದೆ ಅದೇ ರೀತಿ ನಮ್ಮ ತನು ಶಿವಣ್ಣವರು ಕೂಡ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಆಮೇಲೆ ಅವರ ಸಾಧನೆಯನ್ನು ಮಾಡಿ ಮಧ್ಯದಲ್ಲಿ ಫಿಲಿಮ್ ನಿಧಾನವಾಗಿ ನೆಡ್ತಿರುವಂಥ ಮೂವಿ ಸಾಧನೆ ಜೊತೆ ಜೊತೆಯಲ್ಲಿಯೂ ಕೂಡ ಕಂಪ್ಲೀಟಾಗಿ ಈಗ ರಿಲೀಸ್ಗೆ ಬಂದು ನಿಂತ್ಕೊಂಡಿದೆ ರಿಲೀಸ್ ಮಾಡ್ತಾಯಿದ್ದಾರೆ ಈ ಇದೇ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕಿಗೆ ರಿಲೀಸ್ ಮಾಡ್ತಾಯಿದ್ದಾರೆ ಇಪ್ಪತ್ತ್ಮೂರನೇ ತಾರೀಕಿಗೆ ಈಗ ಇವರ ಅನುಭವವನ್ನು ಕೇಳುವ ಈಗ ಯಾವ ಥರ ಸಾಧನೆ ಮಾಡಿದ್ರು ಇವ್ರಿಗೆ ಯಾವ ರೀತಿ ಅನುಭವ ಎಲ್ಲ ಆಯಿತು ಅದೆಲ್ಲವನ್ನು ತನುಷ್ ಶಿವಣ್ಣವ್ರ ಬಾಯಿಂದ ಕೇಳುವ ಶಿವಣ್ಣವರೇನೀಗ ನೀವು ನಿಮ್ಮ ಅನುಭವಗಳು ಇಲ್ಲಿ ದೀಕ್ಷೆ ತಗೊಂಡು ಹೋದ್ಮೇಲೆ ನಿಮ್ಗೆ ಆದಂಥ ಯಾವ ರೀತಿ ಅನುಭವಗಳಾಗ್ತಾ ಇದ್ವು ಅದನ್ನು ಸ್ವಲ್ಪ ವೀಕ್ಷಕರಿಗೆ ತಿಳಿಸ್ಕೊಡಿ ಅದಕ್ಕಿಂತ ಮೊದಲು ಏನು ಅನುಭವ ಆಗಿತ್ತು ಅದನ್ನು ಕೂಡ ತಿಳಿಸ್ಕೊಡಿ ನಿಮ್ಮನ್ನು ಯಾರು ಇಲ್ಲಿ ಕರ್ಕೊಂಬಂದರು ಯಾರು ಪರಿಚಯ ಮಾಡಿಸ್ಕೊಟ್ರು ಅದನ್ನು ಕೂಡ ವೀಕ್ಷಕರಿಗೆ ತಿಳಿಸ್ಕೊಡಿ ಡಿಸೆಂಬರ್ ಒಂಬತ್ತನೇ ತಾರೀಕುಗಳೇ ನಾವು ಚಂಡಿಕಾ ಹೋಮ ಮಾಡಿಸ್ತೀವಿ ಹ್ಞೂ ತುಂಬ ಹಿಂದೆಯಿಂದ ಅನ್ಕೊತಾ ಇದ್ದೆ ನಾವು ಹೋಮ ಮಾಡಿಸ್ಬೇಕು ಅಂತ ಹ್ಞೂ ಮಾಡಿಸಾದ್ಮೇಲೆ ನಾನು ಈ ನಾನ್ವೆಜು ಅದೆಲ್ಲ ಬಿಟ್ಬಿಡ್ತೀನಿ ಕಂಪ್ಲೀಟಾಗಿ ಹ್ಞೂ ಆಮೇಲೆ ಈಗ ಒಂದ್ ಇಪ್ಪತ್ತು ನಿಮಿಷ ಮಾಮೂಲಿ ಪೂಜೆ ಮಾಡೋದಕ್ಕೆ ಮತ್ತೆ ಯಾವಾಗ್ಲೂ ನಾನ್ ದೇವಸ್ಥಾನ ಹೋಗ್ತಾ ಇದ್ದೆ ಅದಕ್ ಮುಂಚೆ ಇಂದ್ರೆ ದೇವಸ್ಥಾನ ಹೋಗ್ತಾ ಇದ್ದಾರೆ ಅಮ್ನೋರ್ ಚಾಮುಂಡಿ ಅಮ್ಮನೋರ್ ದೇವಸ್ಥಾನಕ್ಕೆ ಈಗ ಬನಶಂಕರಿ ಎಲ್ಲ ಅಮ್ಮನೋರ್ ದೇವಸ್ಥಾನ ಅಂತ ಹೇಳಿದ್ರೆ ನಾನು ಹೋಗ್ತಾನೆ ಇದ್ದೆ ಅದು ಒಂದೊಂದು ಅನುಭವಗಳು ಆಗಕ್ಕೆ ಸ್ಟಾರ್ಟ್ ಆಯ್ತು ಯಾವ ತರ ಅಂತ ಹೇಳಿದ್ರೆ ನನ್ ಬೆನ್ನು ಮೂಳೆ ಇದೆಯಲ್ಲ ಹುರ್ಗಳೇ ಆ ಬೆನ್ನು ಮೂಳೆ ಕೊರೆಯೋದಕ್ಕೆ ಸ್ಟಾರ್ಟ್ ಆಯ್ತು ನಾನು ಏನ್ ಹಿಂಗ್ ಕೊರಿತಾ ಇದೆಯಲ್ಲ ಅನ್ನೋ ತರ ನನಗೆ ಭಯ ಆಯ್ತು ಆಮೇಲೆ ಇಲ್ಲಿ ನನ್ನ ಕುತ್ತಿಗೆ ಹತ್ರ ಫುಲ್ ತಣ್ಣಗ ಸ್ಟಾರ್ಟ್ ಆಯ್ತು ಎಷ್ಟು ತಣ್ಣಗೆ ಅಂತ ಹೇಳಿ ಎಷ್ಟು ಶೆಕೆ ಇದ್ರು ನಂಗೆ ಅಲ್ಲಿ ಮಾತ್ರ ಅಲ್ಲಿ ಫುಲ್ ಆ ಬೆನ್ನು ಮೂಳೆ ಜಾಗ ಮಾತ್ರ ಕೊರಿತಾ ಇತ್ತು ಆಮೇಲೆ ಹೋಗ್ತಾ ಹೋಗ್ತಾ ನಾನು ಹಂಗೆ ಪೂಜೆ ಎಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೆ ಈ ಹಣೆ ಹತ್ರ ಸುತ್ತೋದಕ್ಕೆ ಆತರ ಒಂದ್ ಒಂದ್ ದಿವ್ಸ ಬರೋದು ಇನ್ನೊಂದ್ ದಿವ್ಸ ಬರ್ತಾ ಇರಲ್ಲ ಆತರ ಸ್ಟಾರ್ಟ್ ಆಯ್ತು ಗುರುಗಳೇ ಅದನ್ನೆಲ್ಲ ನಮ್ಮ ಮಂಜುನಾಥ್ ಅವರು ಇಲ್ಲೇ ಸಾಧನೆ ಮಾಡ್ತಾ ಇದ್ರು ಅವ್ರಿಗೆ ಹೇಳದೆ ಗುರುಗಳ ಅವ್ರ ಅದಕ್ಕೆ ಆಯ್ತು ಬನ್ನಿ ನಮ್ ಗುರುಗಳ ಕರ್ಕೊಂಡು ಹೋಗ್ತಿವಿ ನಿಮ್ಗೆ ಏನಾಗುತ್ತಿದ್ರೆ ಅವ್ರನ್ನ ಕೇಳಿ ಅಂತ ಹೇಳಿದ್ರು ಆಮೇಲೆ ಭಾನುವಾರ ಸೆಪ್ಟೆಂಬರ್ ಒಂದನೇ ತಾರೀಕು ನಿಮ್ ಹತ್ರ ಬಂದೆ ಗುರುಗಳ ಬಂದಾದ್ಮೇಲೆ ನೀವ್ ಅವತ್ತೇ ದೀಕ್ಷೆ ಕೊಟ್ರಿ ದೀಕ್ಷೆ ಕೊಟ್ರಿ ಆ ದೀಕ್ಷೆನ ನಾನ್ ಕಂಟಿನ್ಯೂ ಮಾಡ್ಕೊಂಡು ಹೋದೆ ಗೊತ್ತಿಲ್ಲ ಅದೇನ್ ಅನುಭವ ಆಗ್ತಾ ಇತ್ತು ಮುಂಚೆ ಅದೆಲ್ಲ ಜಾಸ್ತಿ ಆಯ್ತು ಈ ಹಣೆ ಹತ್ರ ಏನ್ ಇದೆ ಅಂತ ಹೇಳಿದ್ರುಗಳೇ ಅದು ಡೈಲಿ ಇವಾಗ ಕೂತಿದ್ದೀನಲ್ಲ ಗುರುಗಳೇ ಇವಾಗ್ಲೂ ಅಷ್ಟೇ ನನಗೆ ಅದೊಂತರ ಹಿಂಗ ಅನ್ತಾ ಇದೆ ತಿಳ್ಕೊಂಡಿದೆ ಆಮೇಲೆ ಇಲ್ಲಿ ಇಲ್ಲಿಂದ ಜಾಯಿನ್ ತರ ಅನಿಸ್ತಾ ಇದೆ ಮತ್ತೆ ಬೆನ್ನ ಹತ್ರ ಹಿಂದೆ ಇಲ್ಲಿ ಕರೆಕ್ಟ್ ಆಗಿ ಸೇಮ್ ಹಣೆಲಿ ತರ ಅನುಭವ ಆಗ್ತಿದೆ ಅಲ್ಲ ಆ ತರ ಅನುಭವ ಆಗ್ತಿದೆ ಮತ್ತೆ ನಾನು ಸಾಧನೆ ಮಾಡೋಕೆ ನಾನ್ ನೋಟಿಸ್ ಮಾಡಿದೆ ಏನಂದ್ರ ಗುರುಗಳೇ ಈ ಬೆನ್ನತ್ರ ಎರಡು ನರಗಳಿಂದ ಹಿಂಗ್ ಬಂದ್ ಹಿಂಗ್ ಜಾಯಿನ್ ಆಗಿ ಇಲ್ಲಿ ಸ್ಟಾರ್ಟ್ ಆಗೋದು ಮಧ್ಯದಲ್ಲಿ ಅಲ್ಲಿ ಸ್ಟಾರ್ಟ್ ಆಗೋದು ಮತ್ತೆಲ್ಲೂ ಸೇಮ್ ಸೇಮ್ ಪ್ಯಾಟರ್ನ್ ಬೆನ್ನಲ್ಲೂ ಸೇಮ್ ಪ್ಯಾಟರ್ನ್ ಇಲ್ಲೂ ಸೇಮ್ ಪ್ಯಾಟರ್ನ್ ಆತರ ಸ್ಟಾರ್ಟ್ ಆಯ್ತು ಆಮೇಲೆ ಇವಾಗ ಈ ಈ ಸ್ಟೇಜ್ ನಲ್ಲಿ ತರ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ಇವಾಗ ಅಲ್ಲಿ ಇವಾಗ ಫೀಲ್ ಆಗ್ತಿದೆ ನಂಗೆ ಇಲ್ಲಿ ಒಂಥರ ಕ್ಯಾಪ್ ತರ ಕ್ಯಾಪ್ ಹಾಕೋತಿವಲ್ಲ ಗುರುಗಳೇ ನಾವು ಟೋಪಿ ಹಾಕೋತಿವಲ್ಲ ಆ ಇದರಲ್ಲಿ ಒಂಥರ ಸೇಮ್ ಇಲ್ಲಿ ಕಣ್ಣ ಆಗ್ತಿದೆಯಲ್ಲ ಹಿಂಗೆ ಆ ತರ ಆಗ್ತದೆ ಇದೆಲ್ಲ ಏನು ಅನುಭವ ಅಂದ್ರೆ ನೋಡಿ ಶರೀರದಲ್ಲಿ ಮೂರು ನಾಡಿಗಳು ಇರ್ತವೆ ಮೇನ್ ನಾಡಿಗಳು ಪಿಂಗಳ ಇಡಾ ಪಿಂಗಳ ಶುಶುಮ್ನ ಮೂರು ನಾಡಿಗಳು ಇರ್ತವೆ ಇವು ಇಡ ಪಿಂಗಳ ಹಿಂಗ್ ಬಂದಿರ್ತವೆ ಈಗ ಬಂದಿರ್ತವೆ ಈಗ ಬಂದು ಇಲ್ಲಿಂದ ಈಗ ಬಂದು ಈಗ ಬಂದು ಇಲ್ಲಿ ತ್ರಿಕೂಟ ಅಂತ ಕರಿತೀವಿ ಇಲ್ಲಿ ಒಂದು ಕೂಡ್ತವೆ ಅಂದ್ರೆ ಈ ಮಧ್ಯದಲ್ಲಿ ಶುಶುನ ಹೋಗಿರುತ್ತೆ ಶುಶುಮ್ನ ಇಡ ಪಿಂಗಳ ಮೂರು ಬಂದು ಇಲ್ಲಿ ಕೂಡ್ತವೆ ಸಮಾಗಮ ಆಗುತ್ತೆ ಇಲ್ಲಿ ಜ್ಯೋತಿ ಪ್ರಕಟ ಆಗುತ್ತೆ ಇವು ಮೂರು ಕೂಡಿದಾಗ ಜ್ಯೋತಿ ಪ್ರಕಟ ಆಗುತ್ತೆ ಇದು ತರ್ಡಾ ಆಕ್ಟಿವೇಶನ್ ಅಂತ ಕರೀತಾರೆ ನಿಮಗೆ ಈಡ ಮತ್ತು ಪಿಂಗಳ ನಾಡಿಗಳು ಅನುಭವ ಆಗ್ತಾ ಇದೆ ಅವು ಜಾಗೃತ ಆಗಿಬಿಟ್ಟಿದಾವೆ ಅಲ್ವಾ ಆಮೇಲೆ ನಿಮಗೆ ಕುಂಡಲಿನಿ ಕೂಡ ಆಕ್ಟಿವೇಶನ್ ಆಗಿದೆ ಕುಂಡಲಿನಿ ಆಕ್ಟಿವೇಶನ್ ಆದಾಗ ನಿಮ್ಗೆ ಆದಂತ ಅನುಭವದ ಬಗ್ಗೆ ನೀವು ಹೇಳಿದ್ರೆ ಏನೆಲ್ಲ ಅನುಭವ ಆಯ್ತು ನಿಮಗೆ ಹೃದಯಕ್ಕೆ ಬಂದಾಗ ಯಾವ ತರ ಫೀಲ್ ಆಯ್ತು ನಿಮ್ಗೆ ಇದು ಐದನೇ ಸ್ಟೇಜ್ ಅಲ್ಲಿ ಆಗಿದೆ ಗುರುಗಳೇ ಐದನೇ ಸ್ಟೇಜ್ ಬಂದಾಗ ನಿಮ್ಗೆ ಫೋನ್ ಮೆಸೇಜ್ ಮಾಡಿದ್ದೆ ನಾನು ಎದ್ದು ಕೊಂಡ್ಬಿಡ ಅನ್ಸದೆ ನಾಳೆ ನಾನು ಮಾಡ್ಲೇಬೇಕು ನಾಳೆ ನಾಳೆ ಯಾವಾಗ ಬರುತ್ತೆ ನಾಳೆ ಬೆಳಗ್ಗೆ ಮಾಡ್ಬಿಡ ನಾಳೆ ಬೆಳಗ್ಗೆ ಎದ್ ಮಾಡ್ಬಿಡ ನನ್ನ ಆ ತರ ಫೀಲಿಂಗ್ ಗುರುಗಳೇ ಎಷ್ಟು ಖುಷಿ ಅಂದ್ರೆ ಖುಷಿ ನನ್ನ ಆಚೆ ಪೂಜೆ ಮಾಡಕ್ ಹೋಗ್ತಾ ಇದ್ರೆ ಆಹಾ ಎಷ್ಟು ಖುಷಿ ಏನೋ ತರ ಮತ್ತೆ ಕುತ್ಕೊಂಡು ಮಾಡ್ತಾ ಇದ್ರೆ ಪ್ರಾಣಾಯಾಮ ಮಾಡಿ ತಲೆ ಸ್ವಲ್ಪ ಬಗ್ಸ್ರೆ ಬೇರೆ ಲೋಕಕ್ಕೆ ಹೇಳ್ಕೊಂಡು ಸತ್ಕೊಂತ ಹೋಗ್ಬಿಡೋದು ಆಮೇಲೆ ಮತ್ತೆ ನಾನು ಟೈಮ್ ನೋಡಿದಾಗ ಟೈಮ್ ಆಗೋಗ್ಬಿಟ್ರೆ ಇನ್ನೊಂದು ಆ ಮಾಡ್ತಾ ಅನುಭವಗಳು ಆಮೇಲೆ ಇಲ್ಲಿ ಎಷ್ಟು ಟೈಟ್ ಆಗ್ಬಿಡೋದ್ರೆ ಕಣ್ಣು ಓಪನ್ ಮಾಡಕ್ಕೆ ಬಿಡ್ತಾ ಇರಲಿಲ್ಲ ಅಷ್ಟು ಟೈಟ್ ಅಲ್ಲಿ ಇಲ್ಲಿ ಬಂಡೆಗಾಲಿ ತರ ಇರುತ್ತೆ ಚಕ್ರ ಎರಡು ದಳ ಕಮಲ ಇಲ್ಲಿ ಎರಡು ದಳ ಇರ್ತಿಲ್ಲ ಎರಡು ದಳ ಇದ್ದು ಇಲ್ಲಿ ಒಂದು ಚಕ್ರ ಇರುತ್ತೆ ಚಕ್ರ ಮಧ್ಯದಲ್ಲಿ ಒಂದು ಸಣ್ಣದಾದ ರಂಧ್ರ ಇರುತ್ತೆ ಕರಡೆಯಲ್ಲಿ ಅಲ್ಲಿ ವೈಬ್ರೇಷನ್ ಆಗ್ತಾ ಇರುತ್ತೆ ಮಾಡ್ಬೇಕಾದಷ್ಟು ಒಂದು ಹತ್ತು ನಿಮಿಷ ಕರ್ಕೊಂಡು ಹೋದ ಅನುಭವ ಈಗ ನಮ್ಮ ಹತ್ರ ದೀಕ್ಷೆ ತಗೊಂಡು ಹೋದ್ಮೇಲೆ ನಿಮ್ಗೆ ದೇವಿಯ ಒಂದು ದರ್ಶನ ಆಗಿತ್ತು ಅದರ ಅನುಭವನ ಹೇಳಿ ಗುರುಗಳೇ ನಾನು ಇದು ನನಗೆ ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿಲ್ ಆಗಿತ್ತು ಯಾವ ತರ ಅನುಭವ ಆಗಿತ್ತು ನಾನು ಇದು ಮಾಡಿಸಿದ ಚಂಡಿಗ ಹೋಮ ಮಾಡಿಸಿದ ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಒಂಬತ್ತನೇ ತಾರೀಕು ಯಾವ ತರ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತೇನೆ ಆ ಅಮ್ಮನವರು ಈ ಮೂರ್ತಿಯಿಂದ ಆಚೆ ಬರ್ತಾರೆ ಏನು ಅಷ್ಟು ಹೈಟ್ ಗುರುಗಳೇ ಗ್ರೀನ್ ಕಲರ್ ಇರ್ತಾರೆ ಹಸಿರು ಕಲರ್ ಫುಲ್ ಹಸಿರು ಕಲರ್ ಸೀರೆ ಉಟ್ಕೊಂಡಿರ್ತಾರೆ ಅವರು ಹಸಿರು ಕಲರ್ ಇರ್ತಾರೆ ತುಂಬಾ ಹೈಟ್ ನಾನು ಚಿಕ್ಕ ಹೈಟ್ ಅಲ್ಲಿ ಅವ್ರ ಮುಂದೆ ಅವ್ರು ಬರ್ತಾರೆ ನಡ್ಕೊಂಡ್ ಬಂದ್ಬಿಟ್ಟು ನನ್ನ ಹತ್ರ ಅಷ್ಟೇ ಅಷ್ಟಾದ್ಮೇಲೆ ಕಟ್ಟು ಅದ್ ಕನ್ಸು ಆತರ ಆತರ ಅನುಭವ ಆಯ್ತು ಅದಾದ್ಮೇಲೆ ನೆಕ್ಸ್ಟ್ ನನ್ಗೆ ಯಾವಾಗ್ಲೂ ದೇವಿ ಮೂರ್ತಿ ಯಾವಾಗ್ಲೂ ಕನ್ಸಲ್ ಬರೋದು ದೇವ್ ಮೂರ್ತಿನೇ ಮಾತಾಡ್ತಾ ಇರೋದು ಈ ತರ ಕನ್ಸುಗಳಲ್ಲಿ ಯಾವಾಗ್ಲೂ ಬರ್ತಾ ಇರೋದು ಇವರ್ಗಳೇ ಆಮೇಲೆ ಒಂದ್ಸತಿ ಇಲ್ಲಿಗೆ ಬಂದೆ ದೀಕ್ಷೆ ಎಲ್ಲ ತಗೊಂಡಾದ್ಮೇಲೆ ಒಂದ್ ಇನ್ಸಿಡೆಂಟ್ ಆಯ್ತು ಇವರ್ಗಳೇ ಕನ್ಸಲ್ಲಿ ಬಂದಿದ್ರು ಆ ತರ ಅಂತ ಹೇಳಿದ್ರೆ ಇಲ್ಲಿಗೆ ಬಂದೆ ಇಲ್ಲಿಗೆ ಬಂದ್ಬಿಟ್ಟು ಅಮ್ಮನವ್ರ ಪೂಜೆ ಮತ್ತೆ ಶಿವ ಪೂಜೆ ಎಲ್ಲಾ ಮಾಡ್ತೀರಿ ನೀವು ಮಾಡಾದ್ಮೇಲೆ ಮನೆಗ್ ಹೋದ ಆ ದಿನ ಏನಿರ್ಲಿಲ್ಲ ನೆಕ್ಸ್ಟ್ ದಿನ ನನಗೆ ಕನ್ಸಲ ಒಂದ್ ಕನ್ಸಿ ಗುಡ್ಗಡೆ ನಾನು ದೇವಸ್ಥಾನಕ್ ಹೋಗಿರ್ತೀನಿ ಅರ್ಚನೆ ಮಾಡಿಸ್ಬೇಕು ಅಂತ ಹುಡುಕ್ತಾ ಇರ್ತೀನಿ ಅರ್ಚಕ್ರ ಹುಡ್ಕ್ತಾ ಇರ್ತೀನಿ ಅರ್ಚನೆ ಯಾರು ಬರಲ್ಲ ಒಂದು ಹೆಂಗಸು ಕಪ್ಪುಗಿರ್ತಾರೆ ಅವ್ರ ಹತ್ರ ಬಂದ್ಬಿಟ್ಟು ನಾನ್ ಯಾರು ಗೊತ್ತಾಯ್ತಪ್ಪ ನಾನ್ ಯಾರು ಗೊತ್ತಾಯ್ತಪ್ಪ ಅಂತ ಎರಡ್ ಮೂರ್ ಸತಿ ಹೇಳ್ತಾರೆ ನಾನು ಇಲ್ಲ ನಾನು ಅರ್ಚನೆ ಮಾಡಿಸ್ಬೇಕು ನಾನ್ ಅರ್ಚನೆ ಮಾಡಿಸ್ಬೇಕು ಅಂತ ಹೇಳ್ತಾ ಇರ್ತೀನಿ ಅವರು ಬಂದ್ಬಿಟ್ಟು ಸರಿ ಆಯ್ತು ಅಂದ್ಬಿಟ್ಟು ಒಳಕ್ ಹೋಗ್ತಾರೆ ಗುರುಗಳ ಗರ್ಭಗುಡಿ ಇರುತ್ತೆ ಕಾಳಿ ಮೂರ್ತಿ ಇರುತ್ತೆ ಕಾಳಿ ಮೂರ್ತಿ ಕಡೆ ಹೋಗ್ತಾರೆ ಗುರುಳೆ ಒಳಕ್ ಹೋಗ್ತಾರೆ ನಾನ್ ನೋಡ್ತಾ ಇರ್ತೀನಿ ಅಷ್ಟೇ ಕನ್ಸಲ್ಲಿ ನೋಡ್ತಾ ಇರ್ತೀನಿ ಒಳಕ್ ಹೋಗೇ ಬಿಡ್ತಾರೆ ಫುಲ್ಲು ಮೂರ್ತಿ ಐಕೆ ಆಗಿಬಿಡ್ತಾರೆ ಒಳಕ್ ಹೋಗ್ತಾರೆ ಅಷ್ಟೇ ಐಕೆ ಆಗೋದ್ ನನ್ಗೆ ಗೊತ್ತಾಗಿಲ್ಲ ಅಲ್ಲಿ ಹತ್ತ ಹತ್ತಿರ ಹೋಗ್ತಾರೆ ಅಷ್ಟಕ್ಕೆ ನನ್ ಕನ್ಸು ಕಟ್ಟಾ ಬಿಡುತ್ತೆ ಅಂದ್ರೆ ಅದರಲ್ಲಿ ಐಕೆ ಆದ್ರಂತ ಅರ್ಥ ಆಮೇಲೆ ಇನ್ನೊಂದ್ ಕನ್ಸು ಬೆಳೆದ್ ಬರುತ್ತೆ ಹೌದು ಗುರುಗಳೇ ಅಲ್ವಾ ಆಮೇಲೆ ನಾನು ನಿನ್ಗೆ ಹೇಳಿದೆ ಆಕೆ ಬೇರೆ ಯಾರಲ್ಲಪ್ಪ ಕಾಳಿಕಾ ದೇವಿ ಅಂತ ನಾನು ನಿಮ್ಗೆ ಹೇಳಿದೆ ನೀವು ಬಂದಿಲ್ ಫೋಟೋ ನೋಡಿದಾಗ ಅವರೇ ಅಂತ ಹೇಳಿದ್ರೆ ಇವರೇ ಬಂದಿದ್ದು ಅಂತಂದು ಈ ಅನುಭವ ಆಗಿದೆ ನಿಮ್ಗೆ ನೆಕ್ಸ್ಟ್ ಇನ್ನೊಂದು ಯಾವ್ದು ಅನುಭವ ಅಂತ ಹೇಳಿ ನೆಕ್ಸ್ಟ್ ನಾನು ತುಂಬಾ ದಿನ ಆಗಿತ್ತು ಅಮ್ಮನವರು ನಾನು ಈ ತರ ದರ್ಶನ ಯಾವಾಗ್ಲೂ ನಂಗೆ ಆತರ ಬರ್ತಾ ಇರ್ಬೇಕು ನನಗೆ ಇಲ್ಲ ಒಂಥರ ಬೇಜಾರಾಗ್ಬಿಡುತ್ತೆ ಅಮ್ಮನವ್ರು ಕೇಳಿದ್ ಯಾಕಮ್ಮ ಬರ್ತಾ ಇಲ್ಲ ಅಂತ ಅವತ್ ರಾತ್ರಿನೇ ಒಂದು ರೂಪದಲ್ಲಿ ದರ್ಶನ ಕೊಟ್ಟುಗಳೇವಸ್ಥಾನ ಸುತ್ತೋಡಿತಾ ಇರ್ತೀನಿ ಬಾಗ್ಲ ಹತ್ರ ಹೋಗ್ತೀನಿ ದೇವಸ್ಥಾನ ಎಂಟ್ರೆನ್ಸ್ ಬಾಗ್ಲಕ್ ಹೋಗ್ಬಿಟ್ಟು ಸುಮ್ನೆ ಹಿಂಗ್ ನೋಡ್ತೀನಿಗಳೇ ಆ ನೋಡಿದಾಗ ಒಂದು ಬಿಳಿ ಸೀರೆ ಉಡ್ಕೊಂಡು ಅಮ್ನವರು ತುಂಬಾ ಸುಂದರವಾಗಿರ್ತಾರೆ ತಪ್ಪು ಇರ್ತಾರೆ ತುಂಬಾ ಲಕ್ಷಣ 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 ಅಷ್ಟು ಲಕ್ಷಣ ಅಷ್ಟು ಲಕ್ಷಣವಾಗಿರೋರು ಆಕಡೆ ಬರ್ತಾರೆ ನಾನ್ ನಡ್ಕೊಂಡ್ ಬರ್ತಾ ಇರ್ತಾರೆ ಗುರುಗಳ್ ನಾಲ್ಕು ಕೈ ಇರುತ್ತೆ ನನ್ ಹೆಡ್ಕೊಂಡ್ ಬರ್ತಾ ಇರ್ತಾರೆ ಅಷ್ಟೇ ಅಷ್ಟೇ ಕನ್ಸು ನಾನು ಕೈ ಈ ಕಡೆ ಬರ್ತೀನಿ ಅಷ್ಟೇ ಕನ್ಸು ಸ್ಟಾಪ್ ಆಗ್ಬಿಡುತ್ತೆ ಗುರುಗಳ ಇದೆ ತರ ಒಂದ್ ಅನುಭವ ಮೆಡಿಟೇಷನಲ್ ಆಗಿತ್ತು ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ಕುತ್ಕೊಂಡು ಹಿಂಗೆ ಧ್ಯಾನ ಮಾಡ್ತಾ ಇದ್ದೆ ಒಂದು ಅಮ್ನೋರು ಸಾವಿರಾರು ಕೈ ಸಹಸ್ರ ಕೈಗಳು ಬೀಜಗಳು ತುಂಬ ಕೈ ಕಂಡಂಗೆ ಪಕ್ಕ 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 ಹಿಂಗೆ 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 ಫುಲ್ ಆ ಕಡೆ ಫುಲ್ ಎರಡು ಕಡೆ ಕೈಗಳು ಒಂದೇ ಒಂದು ಸೆಕೆಂಡ್ ಗುರುಗಳೇ ಕಪ್ಪುಗಿದ್ರು ಒಂದೇ ಒಂದ್ ಸೆಕೆಂಡ್ ಬಂದ್ ಹಿಂಗ್ ಹೋಗ್ಬಿಟ್ರು ನಾನ್ ಮತ್ತೆ ಅದನ್ನ ಕಲ್ಪನೆ ಮಾಡ್ಕೊಳಕ್ ಟ್ರೈ ಮಾಡಿದೆ ನಾನ್ ಬಂದ್ ಹೋದ್ರಲ್ಲ ಸರಿ ಆಯ್ತು ಇದನ್ನ ಮತ್ತೆ ನೆನ್ಸ್ಕೊಂಡ್ ತುಂಬಾ ಚೆನ್ನಾಗಿದ್ರಲ್ಲ ನೋಡೋದಕ್ಕೆ ನನ್ ಮತ್ತೆ ನೋಡಬೇಕು ಅಂತ ಅನ್ಸ್ಬಿಟ್ಟು ನನ್ ನೆನ್ಸ್ಕೊಳಕ್ ಟ್ರೈ ಮಾಡಿದೆ ಆಗ್ಲಿಲ್ಲ ಅವ್ರು ಈ ಸಾಧನೆ ಎಫೆಕ್ಟ್ ದೇವಿಯ ಒಂದು ಕೃಪಾ ಆಶೀರ್ವಾದದಿಂದ ಅದೆಲ್ಲ ಸ್ನೇಹಿತರೆಲ್ಲ ನಿಮಗೆ ಸಹಾಯ ಮಾಡಿದರು ಈಗ ಕೊನೆಯದಾಗಿ ನೀವು ನೆಟ್ವರ್ಲಾಲ್ ಮೂವಿಯನ್ನು ಬಿಡುಗಡೆ ಅಂತಕ್ಕೆ ಬಂದಿದ್ದೀರಾ ಅಲ್ವಾ ಹೌದು ನಿಮ್ಮದೊಂದು ಫಿಲಿಮ್ ಯಶಸ್ವಿ ಆಗಲಿ ಅಂತ ನಾವು ಬಯಸ್ತೀವಿ ನಾ ನಮ್ಮ ಮೂಲಕ ನಾವು ಕೂಡ ಬಯಸ್ತೀವಿ ಅಂಡ್ರೆಡ್ ಡೇಸ್ ಹೊಡಿಲಿ ಯುವಕರು ಮುಂದೆ ಬರಲಿ ಹಾಂ ಆಮೇಲೆ ಸಾಧನೆಯಲ್ಲಿ ಕೂಡ ನೀವು ಮುಂದುವರಿ ಮತ್ತೇನಾದರೂ ಹೇಳೋದಿದ್ರೆ ಸಾಧಕರಿಗೆ ಸ್ವಲ್ಪ ಹೇಳಿ ಕೆಲವು ಅನೇಕ ಜನ ಸಾಧಕರು ಪ್ರಾರಂಭದಲ್ಲಿ ನಾನು ಮಾಡ್ತೀನಿ ಅಂತ ಬರ್ತಾರೆ ಆಮೇಲೆ ಆರಂಭೇಶ್ವರರಾಗಿ ನಿಂತ್ಕೊಂಡ್ಬಿಡ್ತಾರೆ ಅಂತವ್ರಿಗೆ ಏನಾದ್ರು ಹೇಳಿ ಸ್ವಲ್ಪ ಸೊಜೆಷನ್ ಕೊಡಿ ಇದೊಂದು ಹೇಳ್ಬೇಕು ಗುರುಗಳೇ ನನ್ನ ಮರ್ತೋಗ್ಬಿಟ್ಟೆ ಹೇಳೋದು ಹೇಳಿ ಹೆಂಗೆ ಅಂತ ಹೇಳಿದ್ರೆ ಗುರುಗಳೇ ನನಗೆ ಇವಾಗ ಒಂದನೇ ತಾರೀಕು ಒಂದ್ ಆಗ್ಬೇಕು ಕೆಲಸ ಹ್ಮ್ ಆ ಕೆಲಸ ಹೆಂಗತ್ತೆ ಗುರುಗಳ ನನ್ನ ಒಂದೇ ತಾರೀಕಿನ ಟೈಮ್ ಇರುತ್ತೆ ಇನ್ನು ಮೂರು ದಿವಸ ಟೈಮ್ ಇರುತ್ತೆ ಅದು ಮೂರು ದಿವಸ ಮುಂಚೆನೇ ಆಗೋಗ್ಬಿಡುತ್ತೆ ಆತರ ಆತರ ಆಗ್ತಾ ಇದೆ ಗುರುಗಳ ನಂಗೆ ಏನು ಕಷ್ಟನೇ ಕೊಡ್ಲಿಲ್ಲ ನಾ ಇವು ನಾನೆಲ್ಲಾ ಇದ್ರಲ್ಲಿ ಇದ್ರು ಆ ಸಿಚುವೇಶನ್ ಇದ್ರು ಕಷ್ಟ ಕೊಡದಂಗ್ ಕರ್ಕೊಂಡು ಹೋಗ್ಬಿಟ್ರು ಭಗವಂತ ದೇವಿನೇ ಎಲ್ಲ ಮಾಡ್ತಾ ಇದ್ದಾಳೆ ಕಾಳಿ ಅಂದ್ರೆ ಹಾಕಿನೇ ಲಕ್ಷ್ಮಿ ಅಂದ್ರೆ ಹಾಕಿನೇ ಸರಸ್ವತಿನೇ ಹಾಕಿನೇ ಎಲ್ಲಾ ರೂಪದಲ್ಲಿ ಇರೋದೇ ಹಾಕಿ ಜಗನ್ಮಾತೆ ಕುಂಡಲ ಕುಲ ಕುಂಡಲಿನಿ ಆಕೆ ನಿಮ್ಗೆ ಜಾಗೃತಿ ಆಗಿದ್ದಾಳಲ್ವಾ ನೋಡಿ ನಿಮ್ ಕೆಲಸಗಳೆಲ್ಲ ಆಗ್ತದ ಅಂದ್ರೆ ಕುಂಡಲಿನಿ ಎಂಬುದು ಕೇವಲ ಆಧ್ಯಾತ್ಮಿಕ ಸೀಮಿತ ಅಲ್ಲ ಪ್ರಾಪಂಚಿಕಕ್ಕೂ ಬೇಕು ಆಧ್ಯಾತ್ಮಕ್ಕೂ ಬೇಕು ಅಂದರೆ ನಿಮ್ದು ಒಂದು ನಿದರ್ಶನ ಏನಂದರೆ ಒಂದು ಲೌಕಿಕ ಜೀವನದಲ್ಲಿ ತೊಂದರೆಗಳಿಗೆ ಮತ್ತು ಸಮಸ್ಯೆಗಳಿಗೆ ಅಡೆತಡೆಗಳಿಗೆ ಯಾವ ರೀತಿ ಅವನು ನಿವಾರಣೆ ಮಾಡಿ ಮೇಲಕ್ಕೆ ತಗೊಂಡು ಹೋಗ್ಲು ಅನ್ನೋದು ಅನ್ನೋದಕ್ಕೆ ಒಂದು ನಿರ್ದರ್ಶನ ಈಗ ನೀವು ಆಲ್ಮೋಸ್ಟ್ ಅಲ್ಲ ಆಧ್ಯಾತ್ಮಿಕದಲ್ಲಿ ಹೋಗೋರು ತಗೊಂಡು ಹೋಗ್ತಾಳೆ ಅಷ್ಟೇ ಅಲ್ಲ ಆಧ್ಯಾತ್ಮಿಕದಲ್ಲಿ ಹೋಗೋರಿಗೆ ಮಾತ್ರ ಅಲ್ಲ ಪ್ರಪಂಚಕ್ಕೆ ಕಷ್ಟ ಸುಖದಲ್ಲಿ ಇದ್ದವರಿಗೂ ಕೂಡ ಕುಂಡಲಿನಿ ಯೋಗ ಸಾಧನೆ ಮಾಡೋದರಿಂದ ಅವರು ಸಮಸ್ಯೆಗಳಿಂದ ಹೊರಗಡೆ ಬಂದು ಅವರು ಗುರಿ ಮುಟ್ಟೋದು ಮು ಮುಟ್ಟೋದ್ರಲ್ಲಿ ನಿಶ್ಚಿತವಾಗಿ ಗುರಿ ಮುಟ್ತಾರೆ ಅದರಾಗ ಸಂದೇಹ ಇಲ್ಲ ಅದಕ್ಕೆ ನೀವೇ ಉದಾಹರಣೆ ಅಲ್ವಾ ಈಗ ನಮ್ಮ ಹತ್ರ ಬ್ರೆಕ್ ಮೂವಿಯ ಡೈರೆಕ್ಟರ್ ಇದ್ದಾನೆ ನವೀನ್ ಅವ್ರಿಗೆ ಇದೇ ಫೀಲಿಂಗ್ ಆಗ್ತಾ ಇದೆ ಏನು ಕಸ್ಟಮರ್ ಇಲ್ಲ ಅಂದರೆ ಬೇಡ್ಗಂಡ್ರೆ ಸಾಕು ಕಸ್ಟಮರ್ ಬಂದ್ಬಿಡ್ತಾರೆ ಹೆಂಗೋ ಹೊಡ್ಕೊಂಬಂದುಬಿಡ್ತಾರೆ ಎಷ್ಟೋ ಸಾಲುಗಳಲ್ಲೇ ಮುಳುಗಿದ್ರು ಅವ್ರು ಈಗ ಈ ಸಾಧನೆ ಮಾಡ್ತಾ ಇದ್ದಾಗರಲ್ವಾ ಸಾಧನೆ ಮಾಡ್ತಾ ಇರುವಾಗ ಸಮಸ್ಯೆನ ಅನಿಸ್ತಾ ಇಲ್ಲ ಎಲ್ಲೋ ಬರ್ತಾರೋ ಎಲ್ಲೇ ಹೋಗ್ತೈತಿ ಎಲ್ಲೇ ಕಟ್ಟಿಬಿಡ್ತಾರೆ ನನ್ನ ಸಮಸ್ಯೆನೂ ಇಲ್ಲ ಇನ್ನೊಂದು ಎರಡು ತಿಂಗಳ ನಾನು ಕ್ಲೀನ್ ಆಗಿಬಿಡ್ತೀನಿ ನೆಕ್ಸ್ಟ್ ಫಿಲಿಮ್ ನಾನು ಗರುಡ ಫಿಲಿಮ್ ತೆಗ್ಯಕ ಸ್ಟಾರ್ಟ್ ಮಾಡ್ತೀನಿ ಅಂತಂದು ಅವರು ಅಂತ ಇದ್ದಾರೆ ಸೇಮ್ ನಿಮ್ಗೆ ಏನು ಅನುಭವ ಆಗ್ತಾ ಇದೆ ಅವ್ರಿಗೂ ಕೂಡ ಅದೇ ಅನುಭವ ಆಗ್ತಾ ಇದೆ ನೋಡಿ ಅವರು ಆ್ಯಕ್ಟರು ಹೌದು ಅವರು ಡೈರೆಕ್ಟರ್ ಹೌದು ರೆಕ್ಪಿಲ್ ನವೀನ್ ಅಂತಂದು ನಿಮಗೂ ಅವ್ರಿಗೂ ಒಂದೇ ರೀತಿ ಫೀಲಿಂಗ್ ಆಗ್ತಾ ಇದೆ ಬಟ್ ಎಕನಾಮಿಕಲಿ ಅವ್ರದ್ದು ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ ಅಂತ ಹೋಗ್ತಾ ಇದೆ ಅಂದರೆ ಈ ಥರ ಅನೇಕ ಜನ ಸಾಧಕರಿಗೂ ಈ ಅನುಭವ ಆಗ್ತಾ ಇದೆ ಕುಂಡಲಿನಿ ಆಕ್ಟಿವೇಶನ್ ಆಗೋದ್ರಿಂದ ಆಧ್ಯಾತ್ಮಿಕವಾಗಿಯೂ ಅವರು ಉನ್ನತ ಅಂತ ಹೋಗ್ತಾರೆ ಆಮೇಲೆ ಲೌಕಿಕ ಜೀವನದಿಂದನೂ ಕೂಡ ಅವರಿಗೆ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇದೆ ಕೊನೆಯದಾಗಿ ಏನು ಹೇಳ್ತೀರಾ ವೀಕ್ಷಕರಿಗೆ ಇವಾಗ ಗುರುಗಳ ಏನಾಗುತ್ತೆ ಅಂತ ಹೇಳಿ ಸ್ಟಾರ್ಟಿಂಗ್ ನೀವ್ ಹೇಳಿದ್ರೆ ಅವರು ಒಂದ್ ತಿಂಗ್ಳಗ್ ಕಷ್ಟ ಆಗ್ಬೋದು ಎರಡ್ ತಿಂಗ್ಳು ಕಷ್ಟ ಆಗ್ಬೋದು ಅದಾದ್ಮೇಲೆ ಮಾಡ್ತಾ ಹೋದ್ರೆ ಕರ್ಕೊಂಡು ಹೋಗ್ತಾ ಇರತ್ತೆ ನಾನು ಬೇರೆ ಕಡೆ ಬಾಂಬೆ ಎಲ್ಲ ಹೋಗ್ತೀನಲ್ಲ ಮೂರ್ ಗಂಟೆಗೆ ಬಂದ್ ನಾ ಅದಕ್ಕೆ ಅಂತ ಫ್ಲೈಟ್ ಬುಕ್ ಮಾಡ್ಕೊಂಡು ಮೂರ್ ಗಂಟೆ ವಾಪಸ್ ಬಂದು ಮತ್ತೆ ಮೂರುವರೆ ಕಂಟಿನ್ಯೂ ಮಾಡಿ ಆಮೇಲೆ ದೇವಿ ಪೂಜೆ ಎಲ್ಲ ಮಾಡ್ಬಿಟ್ಟು ಆಮೇಲೆ ಮಲ್ಕೊಂಡಿದ್ದೀನಿ ಇಷ್ಟೊಂದ್ಸತಿ ಇವತ್ತು ನಾನು ಇವಾಗ ಸಿನಿಮಾ ರಿಲೀಸ್ ಇದೆ ಹನ್ನೆರಡು ಗಂಟೆ ಒಂದ್ ಗಂಟೆ ಮತ್ತೆ ಹನ್ನೊಂದು ಗಂಟೆ ಹಿಂಗೆಲ್ಲ ಬರ್ತೀವಿ ಬಂದ್ರು ಸಾಧನೆ ಮಾಡಿ ಮುಗಿಸ್ಬಿಟ್ಟೆ ಮಲ್ಕೊಳೋದು ನಿಮ್ಮ ಫಿಲಿಮ್ ದಿನಾಂಕವನ್ನು ಹೇಳಿ ವೀಕ್ಷಕರಿಗೆ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ನಟವರ್ಲಾಲ್ ಸಿನಿಮಾ ರಿಲೀಸ್ ಆಗ್ತಿದೆ ಯೂಟ್ಯೂಬ್ ಚಾನಲ್ ಅಲ್ಲಿ ನಟವರ್ಲಾಲ್ ಟ್ರೈಲರ್ ಇದೆ ಮಿಸ್ಟರ್ ನಟವರ್ಲಾಲ್ ಕನ್ನಡ ಅಂತ ಹೊಡೆದ್ರೆ ಟ್ರೈಲರ್ ಬರುತ್ತೆ ಇದು ನಿಮ್ಮ ಪ್ರಥಮ ಫಿಲಿಮ ಇಲ್ಲ ಗುರು ನಾಲ್ಕನೇ ಸಿನಿಮಾ ಇದು ನಾಲ್ಕನೇ ಸಿನಿಮಾ ಪ್ರಥಮ ಯಾವುದು ಪ್ರಥಮ ಅಲೆ ಅಂತ ಮಾಡಿದ್ದೆ ಅದಾದ್ಮೇಲೆ ಮಡಮಕ್ಕಿ ಮಂಜುಂಡಿ ಕಲ್ಯಾಣ ಟು ಇವಾಗ ಮಿಸ್ಟರ್ ನಟವರ್ಲಾಲ್ ಮಿಸ್ಟರ್ ನಟವರ್ಲಾಲ್ ಹ್ಞೂ ಇಲ್ಲಿ ವೀಕ್ಷಕರು ನಿಮಗೆ ಸಹಾಯ ಮಾಡ್ತಾರೆ ತಗೊಳ್ಳಿ ಭಗವಂತನು ನಿಮ್ಮಿಂದ ಇದ್ದಾನೆ ಅಂದರೆ ಜನಗಳು ಕೂಡ ನಿಮ್ಮಿಂದ ಸದಾ ಕಾಲ ಇರ್ತಾರೆ ಅಂಡ್ರೆಡ್ ಡೇಸ್ ಹೊಡಿಲಿ ಶುಭ ಆಗಲಿ ಹಾಂ ನಿಮ್ಮ ಫಿಲಿಮ್ ಯಶಸ್ವಿ ಆಗಲಿ ಆಮೇಲೆ ನಮ್ಮ ಸಾಧಕರಿಗೂ ಕೂಡ ಹೇಳಿ ಸ್ವಲ್ಪ ಸಾಧನೆಯಲ್ಲಿ ಮುಂದುವರಿ ಅಂತಂದು ಸಾಧನೆ ಯಾವುದೇ ಕಾರಣಕ್ಕೋಗ್ಬಿಡಿ ನಿಲ್ಸಕ್ಕೆ ಹೋಗ್ಬೇಡಿ ಅಂತ ಸಾಧನೆ ಯಾವುದೇ ಕಾರಣಕ್ಕೂ ನಿಲ್ಸಕ್ಕೆ ಹೋಗ್ಬೇಡಿ ಮಾಡ್ತಾ ಇರಿ ಆಗುತ್ತೆ ಆಗುತ್ತೆ ಇವು ಅದಕ್ಕೊಂದು ಶ್ರದ್ಧೆ ಇರಬೇಕಷ್ಟೇ ಗುರುಗಳ ಆಶೀರ್ವಾದ ಶ್ರದ್ಧೆ ಇದ್ರೆ ಸಾಕು ಇದು ಮಾಡ್ತಾ ಇರ್ತೀರ ನೋಡಿ ಇವರು ಹೇಳಿದರು ನಾನು ಬಾಂಬೆ ಹೋದ್ರೂ ಕೂಡ ಮಧ್ಯದಲ್ಲಿ ಒಂದು ದಿವಸ ತಪ್ಪಿಲ್ಲ ವಾಪಸ್ ಬಂದು ಏರೋಪ್ಲೇನಿಗೆ ಬಂದು ನಾನು ಮತ್ತೆ ಸಾಧನೆ ಮಾಡಿ ಪೂಜೆ ಮಾಡಿ ಮಲಗಿದೆ ಅಂತ ಹೇಳಿದ್ರು ಅಂದರೆ ನೋಡಿ ಸಾಧನೆಯ ಒಂದು ಕಾತುರತೆ ಎಷ್ಟಿದೆ ಅಂತಂದು ಈ ಥರ ಇರಬೇಕು ಅಂದರೆ ಪ್ರಾರಂಭ ಮಾಡಿದ್ರೆ ಸಾಧನೆ ಪ್ರಾರಂಭ ಮಾಡಿದರೆ ಮಧ್ಯದಲ್ಲಿ ತಪ್ಪಿಸ್ಲೇಬಾರ್ದು ನಮ್ಮ ಆದಿತ್ಯ ನವೀನ್ ಅವರು ಕೂಡ ದೀಕ್ಷೆ ತೊಗೊಂಡ್ಮೇಲೆ ಒಂದು ದಿವಸ ತಪ್ಪಿಸಲ್ಲ ಅವ್ರಿಗೆ ಜ್ವರ ಬಂದರು ಜಮ್ಮು ನೆಗಡಿ ಎಲ್ಲ ಬಂದರು ಒಂದು ದಿವಸ ತಪ್ಪಿಸ್ಲಿಲ್ಲ ಅದು ಏನೇ ಕಷ್ಟ ಆಗಲಿ ಗುರುಗಳೇ ನಾನು ತಪ್ಪಿಸೋದಿಲ್ಲ ಅಂತಂದು ಪಟ್ಟಿ ಮಾಡಿದರು ಅವ್ರಿಗೆ ಅದ್ಭುತಗಳ ಅನುಭವಗಳು ಆಗೋಕ್ಕಿಂತವು ಹಂಗೆ ಇವರಿಗೂ ಕೂಡ ಒಂದು ದಿವಸ ಮಧ್ಯದಲ್ಲಿ ತಪ್ಪಿಸ್ದಂಗೆ ಸಾಧನೆ ಮಾಡ್ತಾ ಇದ್ದರೆ ಏನಾರ ತಪ್ಪಿಸೋ ಟೈಮ್ ಬಂತಂದರೆ ನಾನು ಫೋನ್ ಮಾಡಿ ಕೇಳ್ತಾರೆ ಏನೇನು ಡೌಟ್ ಇದ್ದರೆ ನಮಗೆ ಮೆಸೇಜ್ ಹಾಕ್ತಾರೆ ಏನನ್ನ ಸಂದೇಹ ಇದ್ದರೆ ನಾನು ಕೂಡಲೇ ಫೋನ್ ಮಾಡಿ ಕೇಳ್ತಾರೆ ಅಂದರೆ ಆ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ನಿಮ್ಗೆ ಸಂದೇಹ ಬಂದರೆ ನೀವು ಕೇಳಬೇಕಾಗತ್ತೆ ಮೆಸೇಜ್ ಹಾಕ್ಯಾದ್ರೆ ಕೇಳ್ಬೋದು ಫೋನ್ ಮಾಡ್ಯಾದ್ರೆ ಕೇಳ್ಬೋದು ನಾವು ಅದಕ್ಕೆ ತಕ್ಷಣ ಉತ್ತರ ಕೊಡ್ತೀವಿ ಆದರೆ ನೀವು ಏನು ಕೇಳಲಾರ್ದಂಗೆ ನಿಮ್ಮ ನೀವೇ ಡಿಸಿಷನ್ ತೊಗೊಂಬಿಟ್ರೆ ಕಷ್ಟ ಆಗಿ ಹೋಗುತ್ತೆ ಅಲ್ವಾ ನೋಡಿ ನಿಮ್ಮದು ಆಧ್ಯಾತ್ಮಿಕ ಸಾಧನೆ ಭಾಳ ಚೆನ್ನಾಗಾಗಿದೆ ಆ ಸದನ ಆ ಸಾಧನೆ ಪ್ರತಿಫಲವಾಗಿಯೇ ನೀವು ಫಿಲಿಮ್ ಕೂಡ ಕಂಪ್ಲೀಟ್ ಮಾಡಿದ್ರಿ ಈಗ ರಿಲೀಸು ಕೂಡ ರೆಡಿಯಾಗಿದೆ ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ ಪರವಾಗಿ ನಿಮ್ಮ ಮೂವಿ ಡೇಸ್ ಹೊಡಿಲಿ ಅಂತ ಕೇಳ್ತಾ ಇವತ್ತಿಗೆ ನಮಗೆ ಮಾತನ್ನು ಮುಗಿಸೋಣ ನಮಸ್ಕಾರ